ಆ್ಯನಿವರ್ಸರಿ ಖುಷಿ ಅಂತ ಇಬ್ರಿಗೂ ಇರಬೇಕು, ಒಬ್ರಿಗಿದ್ರೆ ಸಾಲದು guys.
Happy engagement anniversary. ನಗ್ಸು ಅಂದ್ರೆ ಕಕ್ಕನೇ ಮಾಡಿಸ್ಬಿಟ್ಟಲೆ, ಭಯ ಬಿದ್ದುಬಿಟ್ಲು ಅನ್ಸುತ್ತೆ ನನ್ನ ಮಗಳು. Lights, Camera, action.
on ಆಯ್ತಾ? On ಆಯ್ತಾ?
ನೋಡಿ ಹೆಂಗ್ ನೋಡ್ತಾಳೆ ಕ್ಯಾಮ್ರಾನ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿಂದು tiffin ಎಲ್ಲ ಮುಗಿಸಿ, ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ, ಅವಳು ಇವಾಗ ಆಲ್ರೆಡಿ ಇನ್ನೊಂದು ರೌಂಡ್ ಮಲಗಿಸ್ಬೇಕು. ಸೊ ಇವತ್ತಿನ ಡೇ ಎಲ್ಲ ಹೇಗೋಗುತ್ತೆ ಅಂತ ತೋರಿಸ್ತೀನಿ ಸ್ವಲ್ಪ. ಇವಾಗ 1:30 ಆಲ್ರೆಡಿ ಟೈಮು. ಪಚ್ಚಿ ಮಾಡ್ತೀಯ ಬಂಗಾರಿ? ಇವಾಗ ಪಚ್ಚಿ ಮಾಡ್ಸೋಣ ನಿನ್ನ. ಅವಳು ಆಲ್ರೆಡಿ ನಿದ್ದೆಗೆ ಹಿಂಗೆ ಆಡ್ತೋಳೆ, ಹಿಂಗೆ ಹಿಂಗೆ ಆಡ್ತೋಳೆ ನಿದ್ದೆಗೆ. ಸೊ ಇವಾಗ ಪುಟ್ಟಕ್ಕನ ಮಲಗ್ಸೋ ಕಾರ್ಯಕ್ರಮ ನಡೆಯುತ್ತಿದೆ. ಇದಾದ್ಮೇಲೆ ಏನಾಗುತ್ತೆ, ಹೆತ್ತಾಗುತ್ತೆ, ಏನು ಮಾಡ್ತೀವಿ ಎಲ್ಲ ನಾನು ನಿಮಗೆ ತೋರಿಸ್ತೀನಿ.
ಮಗಳೇ, ನಿಂಗೇನಾಗ್ತಾ ಇದೆ ಹೇಳು ನನ್ನ ಹತ್ರ, ಹೇಳ್ಕೊ ನನ್ನ ಹತ್ರ ನೀನು. ಏನಾಗ್ತಾ ಇದೆ ನಿಂಗೆ? ಆಗಲೇ ಚೆನ್ನಾಗಿ ಮಾಡಿದ್ದೆ, ಈಗ ಮಾಡ್ತಾನೆ.
ಏನು ಮಾಡಿದ್ರು?
ಏನಾಗ್ತಾ ಇದೆ ನಿಂಗೆ? ಕುಚ್ಚು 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 ಕುಚ್ಚು.
ಇಲ್ಲಿ ಚಿನ್ನಮ್ಮ, ಚಿನ್ನಮ್ಮ ಬಿಡು, ನಮ್ಮಮ್ಮ ಕೂಗ್ತಿದ್ದೆ, ನಾನು ನೋಡ್ಬೇಕು ಅಂತ ಅವಳು. ಚಿನ್ನಮ್ಮ ಅಲ್ಲಿ ನೋಡಿ ಹೆಂಗ್ ನೋಡ್ತಿ ನೋಡಿಲಿ, ಅವಳು ಕ್ಯಾಮ್ರಾ ನೋಡ್ತಾ ಇರೋದು ಹಂಗೆ.
ಏಯ್ ಏಯ್.
ಚಿನ್ನಮ್ಮ, ಚಿನ್ನ ಕಳ್ಳಿ, ಕಂದ ಕಳ್ಳಿ, ಆನೋ ನೀನು ಕುಚ್ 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 ಅಂತ ಇದೆಯಾ?
ಜಿಯೋ.
ನನ್ಗವೆಲ್ಲ ಗೊತ್ತಿಲ್ಲ. ನಕ್ಸು ನೀನು, ನೀನು ಆ ಮಗಿನ ನಕ್ಸು, ಅದು ಕಿಲ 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 ಅಂತ ನಗಬೇಕು.
ಅಲ್ಲ, ಈ ಥರ ಮಾಡ್ತೀರ ನೀವು,
ನಿಂಗೆ ಚಾಲೆಂಜು.
ಹಿಂಗೆಲ್ಲ ಮಾಡ್ತೀರ.
ಇಲ್ಲ ನಾನು ಕೊಡು, ನಾನು ನಗಿಸ್ತೇನೆ. ಹ್ಞೂ. ಚಿನ್ನಗಳ್ಳಿ, ಚಿನ್ನಕಳ್ಳಿ ಯಾರು? ಚಿನ್ನಮ್ಮ ಯಾರು? ಚಿನ್ನಮ್ಮ, ಚಿನ್ನಮ್ಮ ಯಾರು? ಚಿನ್ನಮ್ಮ, ಚಿನ್ನಮ್ಮ ಯಾರು? ಚಿನ್ನಮ್ಮ ನೀನ? ಚಿನ್ನಮ್ಮ ನೀನಾ? ಏಯ್, ಟುಡೇಸ್ ಔಟ್ಫಿಟ್. ಸೊ ಇದು ನಮ್ಮ ಆಂಟಿ ಮಗಳು ಆ್ಯಕ್ಚುಲಿ ಅವ್ರು ಕಳ್ಸಿರೋದು. ಇದು US ಇಂದಾನೆ ಕಳ್ಸಿರೋದು.
US ಇಂದನಾ?
ಹಾಂ, US ಇಂದಾನೆ ಕಳ್ಸಿರೋದು. ಇದು ಸೆಕೆಂಡ್ ಔಟ್ಫಿಟ್. ಅವತ್ತೊಂದ್ಸತಿ ತೋರಿಸಿದ್ದೆ ನಾನು ಆ್ಯಕ್ಚುಲಿ, ಅದು ಫಸ್ಟ್ ಔಟ್ಫಿಟ್ಟು, ಇದು ಸೆಕೆಂಡ್ ಔಟ್ಫಿಟ್ಟು. ಇದ್ರದ್ದು ಪ್ಯಾಂಟ್ ಬೇರೆ, ಇವ್ನಿಗೆ ಯಾವ್ದು ಕೈ ಸಿಕ್ತೋ ಅದನ್ನ ಹಾಕ್ಬಿಟ್ಟವನೇ.
ಸೊ ಇದು ಅಲ್ಲಿಂದ ಬಂದಿರೋದು, ಹಗೀಸ್ ಬ್ರ್ಯಾಂಡ್ದು ಅನ್ಸುತ್ತೆ ಇದು. ಚೆನ್ನಾಗಿದೆ ಕ್ಲಾತ್.
ಯಾವ ಬ್ರ್ಯಾಂಡ್ ಅಂತ ನಾನು ಹೇಳ್ತೀನಿ.
ಹಗೀಸ್.
ಹಾ, ಹಗ್ಗೀಸ್ ಮೇಡ್ ಇನ್ ಇಥಿಯೋಪಿಯಾ ಅಂತ ಇದೆ.
ಚಿನ್ನ ಕಳ್ಳಿ, ಈಗ ನೀನ್ ನಗ್ಸು ಅವಳನ್ನ. ನೀನ್ ನಗ್ಸೋದು ನಿನ್ನ ಟಾಸ್ಕು. ನೀನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ನಾನು, ನಗ್ಸು. ನನ್ನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು, ಎತ್ಕೊಂಡೋಗ್ಬಿಟ್ಲು, ಎತ್ಕೊಂಡೋಗ್ಬಿಟ್ಟ ಸಾರಿ ಅವಳನ್ನ, ಆಯ್ತಾ?
ಅಲ್ಲ,
ಈಗ ನಗ್ಸು ಅಂದ್ರೆ ನಗಿಸ್ತಾ ಇಲ್ಲ ಆ ಮಗುನ. ನಗ್ಸು.
ಮ್ಯಾನ್ಯುಯಲಿ ನಗ್ಸೋದಲ್ಲ.
ಹಾ.
ನಾವು ಆಟೋಮೆಟಿಕ್ ಆಗಿ ನಗ್ಸ್ಬೇಕು. ಹಿಂಗೆ ಎದೆದುರುಗಡೆ ನಿಲ್ಸ್ಕೊಂಡು ನಗ್ಸ್ಬೇಕು.
ಸಚ್ಚು, ಆಟ ಆಡ್ಸೆ.
ನೀನು ಹಿಂಗೆಲ್ಲ ಮಾಡು, ಹೀಗೆ ಎಲ್ಲ ಮಾಡೋದಲ್ಲ ಅಲ್ವಾ?
ಆಟ ಆಡ್ಸೆ ನಗಿಸ್ಬೇಕು ಮಕ್ಳನ್ನ.
ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ?
ನಾನಾ ಮುಂದೆ ನಿಂತ್ಕೊಂಡಿದ ತಕ್ಷಣ ನಗಕ್ಕೆ?
ನಕ್ಕದ್ಲಲ್ಲ.
ನಗು, ನಗ್ಸು ನಗ್ಸು ಇನ್ನ.
ಮಗಳೇ, ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ, ಪಪ್ಪ ಎಲ್ಲಿ?
ನಾನ್ ನಗ್ಸ್ಲಾ ಈಗ?
ನಗ್ಸು.
ಆಯ್ತು, ಕೊಡು.
ನಗ್ಸು, ಹಿಂಗೆ ಇಲ್ಲೇ ನಗ್ಸು.
ಕೊಡು ಅವಳ ಕೈಗೆ.
ಬೇಡ, ಇಲ್ಲೇ ನಗ್ಸು.
ಏ ಕೊಡು ಸಚ್ಚು, ಕೊಡು ಸಚ್ಚು. ಬಾಲೆ ಬಂಗಾರಿ, ಬಾಲೆ ಬಂಗಾರಿ, ಬಾಲೆ ಬಂಗಾರಿ, ಚಿನ್ನಿ ಬಂಗಾರಿ, ಚಿನ್ನ ಕಳ್ಳಿ. ಇಲ್ಲ ಚಿನ್ನಮ್ಮ, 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 ಚಿನ್ನಕಳಿ, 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 ಚಿನ್ನಕಳಿ.
ಎಲ್ಲ ಟೈಮು ಅಲ್ಲ ಅಲ್ಲ, ಎಲ್ಲ ಟೈಮು 1 ಗಂಟೆ ಇರಲ್ಲ.
ಅಲ್ಲಿ ನೋಡು, ಚಿನ್ನಕಳಿ, ಚಿನ್ನಕಳಿ, ಚಿನ್ನಕಳಿ. ಕಕ್ಕ ಬಿಡ್ತಾಳ.
ನಗ್ಸು ಅಂದ್ರೆ ಕಕ್ಕನೇ ಮಾಡಿಸ್ಬಿಟ್ಟಲೆ, ಭಯ ಬಿದ್ದುಬಿಟ್ಲು ಅನ್ಸುತ್ತೆ ನನ್ನ ಮಗಳು.
ಚಿನ್ನಕಳಿ, ಚಿನ್ನಕಳಿ, ಚಿನ್ನಕಳಿ. ಒಂದು ಕಕ್ಕ ಬಂದೆ ನೀನು.
ನನ್ನ ಮಗಳು ಅಲ್ಲ, ನಾನು ನಗಿಸ್ತಾ ಇದ್ರು ಪರವಾಗಿಲ್ಲ, ಭಯ ಬಿದ್ದು ಕಕ್ಕವಂತೂ ಮಾಡ್ಸಲ್ಲ ನಾನು, ಸರಿನಾ? Thanks ಮಗಳೇ, ನನ್ನ ಮಾನ ಮರ್ಯಾದೆ ಎಲ್ಲ ಕಾಪಾಡ್ಬಿಟ್ಟೆ ನೀನು. ಪಾಪು, ಹ್ಯಾಪಿ ಎಂಗೇಜ್ಮೆಂಟ್ ಆ್ಯನಿವರ್ಸರಿ. ಎಷ್ಟು ವರ್ಷ ಆಯಿತು?
4 ವರ್ಷ.
ಕಂಪ್ಲೀಟೆಡಾ? 4 ವರ್ಷ ಮಣ್ಣು ತಿತ್ಕೆ ನಿಂಗೆ ಹ್ಯಾಪಿ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಗೈಸ್. ಇವತ್ತಿಗೆ ನಮ್ಮದು ಮದುವೆ ಎಂಗೇಜ್ಮೆಂಟ್, ಮದುವೆಗಿಂತ ಮುಂಚೆ ಎಂಗೇಜ್ಮೆಂಟ್ ಮಾಡ್ತಾರಲ್ಲ, ಅದು
ಅದು ಯಾರಿಗೂ ಗೊತ್ತೇ ಇಲ್ಲ ಪಾಪ.
ಆಗಿ 4 ವರ್ಷ ಆಯಿತು. ಸೊ 4ನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಪಾಪು.
ನೋಡು, ಕರೆಕ್ಟಾಗಿ 12 ಗಂಟೆ 1 ನಿಮಿಷಕ್ಕೆ ನಾನು ವಿಶ್ ಮಾಡ್ತಾ ಇದ್ದೀನಿ. ಇಂಥ ಗಂಡ ನಿಂಗೆ ಎಲ್ಲಿ ಸಿಗ್ತಾನೆ?
ಇವಾಗಿನ ಉರಿಸ್ಬಿಟ್ಟ ಆಯ್ತಾ, ಬಂದವನು ಇವಾಗ ಹ್ಯಾಪಿ ಆ್ಯನಿವರ್ಸರಿ.
ಏನು ಊರ್ಸ್ಬಿಟ್ಟೆ ನಿಂಗೆ?
ಆ್ಯನಿವರ್ಸರಿ ಅಂತ ಹಿಂಗೆ ಬಾ, ಹಿಂಗೆ. ಆ್ಯನಿವರ್ಸರಿ ಖುಷಿ ಅಂತ ಇಬ್ರಿಗೂ ಇರಬೇಕು, ಒಬ್ರಿಗಿದ್ರೆ ಸಾಲದು ಗೈಸ್, ಆಯಿತಾ? ಆ ಹ್ಯಾಪಿನೆಸ್ಸು, ಆ ಒಂದು ಎಕ್ಸೈಟ್ಮೆಂಟ್ ಇಬ್ರಿಗೂ ಇರಬೇಕು. ಒಬ್ರಿಗೆ ಇದ್ರೆ ಸಾಲದು, ಆಯಿತಾ? ನಾನು ನೋಡ್ತಾ ಇದ್ದೀನಿ ಹೆಂಗೆ ಆಡ್ತವನೆ ಗೊತ್ತಾ? ನನ್ಗೆ ಹಂಗೆ ಬಾರ್ಸಿ ಚಿಚ್ಚಿ ಕಿಡು ಬಿಡಲ್ಲ ಅನಿಸ್ತೈತೆ. ಏನು ಮಾಡಲಿ, ಸುಮ್ಮನಿದ್ದೀನಿ. ಆಮ್ ಪೀಸ್ ಅಂತ.
ಹ್ಯಾಪಿ ಆ್ಯನಿವರ್ಸರಿ ಪಾಪು, ಇದೆಲ್ಲ ಕಟ್ಟು.
ಏನೇ ಬರಲಿ ಜೊತೆಯಾಗಿ, ನೀನೆ ನನ್ನ ಕಥೆಯಾಗಿ.
ಚಿನ್ನಮ್ಮ.
ಹ್ಞೂ ಅಂತವಳೆ.
ಚಿನ್ನಮ್ಮ ಎಲ್ಲಿ? ಚಿನ್ನಮ್ಮ ಇಲ್ಲಿ ನೋಡು. ಇನ್ನೇನ್ ಕೆತ್ಕೊಂಡಿರೋದ್ ನಾನ್ ನಿನ್ನ? ಇನ್ನೇನ್ ಕೆತ್ಕೊಂಡಿರೋದ್ ನಾನ್ ನಿನ್ನ? ಬಾಯಲ್ಲೆಲ್ಲ ಬೆಳ್ಳಿ ಕಣ್ ಗಬ್ಬಿ ತರ. ಕ್ಯಾಮ್ರಾ ಆನ್ ಮಾಡ್ಬಿಟ್ಟಿದ್ಯಲ್ಲ ಅದಕ್ಕೆ ಅವಳು ಹೋಗ್ತಾ ಇಲ್ಲ.
ಓ.
ನಿಮಗ್ ಗೊತ್ತು ತಾನೆ, ಅವಳು ಕ್ಯಾಮ್ರಾ ಮಾಡಿದ್ರೆ ಏನು ಮಾಡಲ್ಲ ಅಂತ.
ಮಗಳೇ.
ಚಿನ್ನಮ್ಮ ಇಲ್ಲಿ.
ನೋಡಿ ಹೆಂಗ್ ನೋಡ್ತಾಳೆ.
ಚಿನ್ನಮ್ಮ.
ಮಗಳೇ.
ಚಿನ್ನಕೊಳ್ಳಿ ಗುಮ್ಮ.
ಮಗಳೇ ಪುಟ್ಟಕ್ಕ, ಏ ಸೂಪರ್ ಮಗಳೇ, ಐಫೈ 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 ಕೊಡು, ಐಫೈ. ಏ ಸೂಪರ್ ಮಗಳೇ. ಈ ತರ ಎಲ್ಲ ಹಿಂಸೆ ಕೊಡಂಗಿಲ್ಲ.
ಚಿನ್ನಗಳು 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 ಚಿನ್ನಗಳು.
ಸುಮ್ಮನಿರು, ಆ ಥರ ಉಸಿರು ಕೊಡ್ತವೆ.
ಕಳ್ಳ ಪಾಪ.
ಓಕೆ, ಬಾಯ್ ಹೇಳ್ಬಿಡು ಹಂಗೆ ಪಾಪು.
ಚಿನ್ನ ಬಂಗಾರಿ, ಬಾಯ್ ಅಣ್ಣ, ಬಾಯ್ ಬಾಯ್. ಅಲ್ಲೋಡು ಅಲ್ಲೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ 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 ಮಾಡು, ಬಾಯ್ ಮಾಡು,
ಬಾಯ್ ಮಾಡು ಪುಟ್ಟಕ್ಕ. ಏ ಪುಟ್ಟಕ್ಕ, ಬಾಯ್ ಹೇಳು. ಬಾಯ್ ಬಾಯ್.
ಬಾಯ್.